ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸರ್ ನಮಸ್ಕಾರ. ಇದು ಏನು ಆ, ಈ ಸಂಘದಿಂದ ಏನೇನು ಉಪಯೋಗಗಳಿವೆ, ಯಾವುದು ಸಂಘಟನೆ, ಏನು ವಿಷಯ?
ಭಾರತೀಯ ಮಜ್ದೂರ್ ಸಂಘ ದೇಶದ ನಂಬರ್ ಒನ್ ಕಾರ್ಮಿಕ ಸಂಘಟನೆ. ಇದಕ್ಕೆ ಎಪ್ಪತ್ತು ವರ್ಷ ಈ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಇದು ದೇಶದ ಎಲ್ಲ ಸಂಘಟಿತ ಮತ್ತು ಅಸಂಘಟಿತ ವಲಯದ ಕಾರ್ಮಿಕರ ಶ್ರೇಯೋಭಿ ಶ್ರೇಯೋಭಿವೃದ್ಧಿಗೋಸ್ಕರವಾಗಿ, ಅವರ ಸೌಲಭ್ಯ ಮತ್ತು ಇದಕ್ಕೋಸ್ಕರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಮಿಕ ಸಂಘಟನೆ. ಇವತ್ತು ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ನಂಬರ್ ಒನ್ ಕಾರ್ಮಿಕ ಸಂಘಟನೆ ಕಳೆದ ಎಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಅಸಂಘಟಿತ ವಲಯದ ಕಾರ್ಮಿಕರ ನಡುವೆ ಕೆಲಸ ಮಾಡ್ತಾ ಇದೆ, ಸಂಘಟಿತ ಕಾರ್ಮಿಕರ ನಡುವೆ ಸೇರಿ. ಈ ಎಪ್ಪತ್ತು ವರ್ಷ ಆಚರಣೆ ಸಂದರ್ಭದಲ್ಲಿ ಈ ಭಾರತೀಯ ಮಜ್ದೂರ್ ಸಂಘ ಎಪ್ಪತ್ತು ವರ್ಷದಲ್ಲಿ ಏನೇನು ಕೆಲಸ ಮಾಡಿದೆ ಅಂತಕ್ಕಂಥ ಸಾಧನೆಗಳನ್ನು, ಬಂದ ದಾರಿಯ ಒಂದು ಚಿತ್ರಣವನ್ನು ಸಾರ್ವಜನಿಕರಿಗೆ ಮತ್ತು ಕಾರ್ಮಿಕ ಸಮುದಾಯಕ್ಕೆ ತಲುಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಡಿಸೆಂಬರ್ ಒಂದರಿಂದ ಮೂವತ್ತೊಂದರ ತನಕ ಈ ಒಂದು ಸಂಪರ್ಕ ಅಭಿಯಾನವನ್ನು ಕಾರ್ಯಕ್ರಮವನ್ನು ದೇಶಾದ್ಯಂತ ಯೋಚನೆ ಮಾಡಿದೆ. ಆ ದೃಷ್ಟಿಯೊಳಗೆ ಇಡೀ ನಮ್ಮ ರಾಜ್ಯದಲ್ಲೂ ಕೂಡ ಈ ರೀತಿಯ ಸಂಪರ್ಕ ಅಭಿಯಾನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಭಾರತೀಯ ಮಜ್ದೂರ್ ಸಂಘ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರಾಜಕೀಯೇತರವಾಗಿರ್ತಕ್ಕಂಥ ಇಂಡಿಪೆಂಡೆಂಟ್ ಕಾರ್ಮಿಕ ಸಂಘಟನೆಗಳಾಗೆ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಸಂಘಟನೆ. ವಿಶೇಷವಾಗಿ ಈ ಕೋವಿಡ್ ಸಂದರ್ಭದಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಆಗಿರ್ತಕ್ಕಂಥದಕ್ಕೋಸ್ಕರ ಶ್ರಮಿಸಿ ಇವತ್ತು ಈ ಶ್ರಮ್ ಕಾರ್ಡನ್ನು ಸರ್ಕಾರ ಜಾರಿ ಮಾಡಿರೋದ್ರಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದೆ. ಈ ರೀತಿ ಹಲವಾರು ಯೋಜನೆಗಳನ್ನು ಇವತ್ತು ಹೊಸ ಕಾರ್ಮಿಕ ಕಾಯ್ದೆಗಳ ಬದಲಾವಣೆಯಲ್ಲಿ ಮಾತ್ರವಾಗಿರ್ತಕ್ಕಂಥ ಪಾತ್ರವನ್ನು ಬಿ ಎಮ್ ಎಸ್ ವಹಿಸಿದೆ. ಅದೇ ರೀತಿ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರಿಗೂ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಯೋಜನೆಗಳು ಯೋಚನೆ ಮಾಡಿದೆ. ಈ ರೀತಿ
ಈ ಸಂಘಟಿತ ವಲಯದಲ್ಲಿ ಅಸಂಘಟಿತ ವಲಯ, ಇವು ಯಾವ ಸಂಘಟಿತ ಮತ್ತು ಅಸಂಘಟಿತ ಅಂದರೆ ಏನು?
ಸಂಘಟಿತ ವಲಯ ಅಂತೇಳಿ ಇವತ್ತು ರೈಲ್ವೆ ಇಲಾಖೆಯಲ್ಲಿರ್ತಕ್ಕಂಥ ಕಾರ್ಮಿಕರು, ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಕಾರ್ಮಿಕರು, ರಸ್ತೆ ಸಾರಿಗೆಲಿರ್ತಕ್ಕಂಥ ಕಾರ್ಮಿಕರು, ಸರ್ಕಾರಿ ವಲಯದ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಸಂಘಟಿತ ವಲಯದ ಕಾರ್ಮಿಕರಲ್ಲಿ ಬರ್ತಾರೆ. ಅಸಂಘಟಿತ ವಲಯ ಅಂತೇಳಿ ಬಂದಾಗ ಅವ್ರಿಗೆ ಯಾರು ಎಂಪ್ಲಾಯರ್ ಇಲ್ದಲೆ ಅವರೇ ವೈಯಕ್ತಿಕವಾಗಿ ದುಡಿಮೆ ಮಾಡ್ತಕ್ಕಂಥ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಡ್ರೈವರ್ಗಳು, ಮತ್ತು ಸಣ್ಣ ಸಣ್ಣ ಕೆಲಸ ಮಾಡ್ತಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳು, ತಿಂಡಿ ವ್ಯಾಪಾರಿಗಳು, ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರುಗಳು, ಈ ರೀತಿಯ ನೂರ ಎಂಟು ಈ ಶ್ರಮ ಕಾರ್ಡಿನ ವ್ಯಾಪ್ತಿಯಲ್ಲಿ ಏನು ಬರ್ತಾರೆ ಎಲ್ಲರೂ ಕೂಡ ಅಸಂಘಟಿತ ವಲಯದ ಕಾರ್ಮಿಕರಲ್ಲಿ ಬರ್ತಾರೆ. ವಿಶೇಷವಾಗಿ ಇವತ್ತು ಈ ದೇಶದ ತೊಂಬತ್ತೆರಡು ಪರ್ಸೆಂಟ್ ಇರ್ತಕ್ಕಂಥ ಅಸಂಘಟಿತ ವಲಯದ ಕಾರ್ಮಿಕರ ಕ್ಷೇಮಕ್ಕ ಕ್ಷೇಮಕ್ಕೋಸ್ಕರವಾಗಿ ಅವರಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳಿಗೋಸ್ಕರವಾಗಿ ಸರ್ಕಾರವನ್ನು ಅದರ ಗಮನ ಸೆಳೆದು ಕೆಲಸ ಮಾಡ್ತಾ ಇರತಕ್ಕಂಥ ಭಾರತೀಯ ಮಜ್ದೂರ್ ಸಂಘ.
ಈ ಅವ್ರಿಗೆ ಏನು ಸ ಏನು ಅವರಿಗೆ ಸೇವಾ ಸೌಲಭ್ಯಗಳು ಉಂಟು ಸರ್? ಅಸಂಘಟಿತ ಕಾರ್ಮಿಕರಿಗೆ ಯಾವ ಥರ ತೆಗೆದುಕೊಳ್ಬೇಕು? ಒಬ್ಬ ಆಟೋ ಚಾಲಕ ಇದ್ದಾನೆ, ಅವ ಯಾವ ಥರ ತೆಗೆದುಕೊಳ್ಬೇಕು, ಯಾರು ಕೊಡಬೇಕು, ಯಾವ ಡಿಪಾರ್ಟ್ಮೆಂಟ್ನಿಂದ ಕೊಡಬೇಕು?
ಈಗ ಎಲ್ಲ ಅಸಂಘಟಿತ ವಲಯದ ಕಾರ್ಮಿಕರು ಕೂಡ ಈ ಶ್ರಮ್ ಪೋರ್ಟಲಲ್ಲಿ ನೋಂದಣಿ ಮಾಡಿಕೊಂಡು ಕಾರ್ಮಿಕ ಇಲಾಖೆಯಲ್ಲಿ ಅವ್ರ ನೋಂದಣಿ ಆಗತ್ತೆ.
ವಿಷಯ ಎರಡನೇದು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆದರೂ ಕೂಡ ಕಟ್ಟಡ ಕಾರ್ಮಿಕರು ಅದರದ್ದೇ ಆಗಿರ್ತಕ್ಕಂಥ ಬೋರ್ಡ್ ಇದೆ, ವೆಲ್ಫೇರ್ ಬೋರ್ಡ್. ಅವರು ಕಾರ್ಮಿಕ ಇಲಾಖೆಯಲ್ಲಿ ಆ ಬೋರ್ಡಿಗೆ ಮೆಂಬರ್ ಆಗಬೇಕು. ಅದರ ಮುಖಾಂತರ ಸರ್ಕಾರ ಸಿಕ್ಕಂಥ ಹಲವಾರು ಸೌಲಭ್ಯಗಳು ಕಟ್ಟಡ ಕಾರ್ಮಿಕರಿಗೆ ಬೋರ್ಡ್ ಮುಖಾಂತರ ಸಿಗ್ತಾ ಇದೆ. ಅದರಲ್ಲೂ ಕಳೆದ ಅವಧಿಯಲ್ಲಿ, ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರ, ಅವ್ಯವಹಾರ ಕಾರಣಕ್ಕೋಸ್ಕರವಾಗಿ ಹಲವಾರು ಸೌಲಭ್ಯಗಳನ್ನು ಇವತ್ತಿನ ಸರ್ಕಾರ ಕಟ್ ಮಾಡಿದೆ. ಅದು ಬೇರೆ ವಿಷಯ, ಆದರೆ ಸೌಲಭ್ಯಗಳಿದೆ. ಅದೇ ರೀತಿ ಇನ್ನೊಂದು ಸ್ವಾಗತಾರ್ಹ ವಿಚಾರ, ಇದೇ ಸರ್ಕಾರ, ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ಮೋಟಾರ್ ಉದ್ಯಮದಲ್ಲಿ ಅಂದರೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬೋರ್ಡ್ ಸ್ಥಾಪನೆ ಮಾಡಿದೆ. ಒಂದು ಸ್ವಾಗತ ಇರ್ತಕ್ಕಂಥ ವಿಚಾರ. ಆ ರೀತಿಯ ಒಂದು ಮೋಟಾರ್ ಅಂದರೆ ಆಟೋ ಡ್ರೈವರ್ ಇರ್ಬೋದು, ಬಸ್ ಖಾಸಗಿ ಬಸ್ಸಿನ ಡ್ರೈವರ್ ಇರ್ಬೋದು, ಮೆಕ್ಯಾನಿಕ್ ಇರ್ಬೋದು, ಅದಕ್ಕೆ ಅದಕ್ಕೆ ಕೆಲಸ ಮಾಡಿದ್ರೆ ಲಾರಿ ಇರ್ಬೋದು, ಟ್ರಕ್ ಇರ್ಬೋದು, ಮತ್ತು ಅದಕ್ಕೆ ಸಂಬಂಧಿರ್ತಕ್ಕಂಥ ಮೆಕ್ಯಾನಿಕ್ ಇರ್ಬೋದು, ಅವ ಆಟೋ ಚಾಲಕರು, ಬಾಡಿ ಬಿಲ್ಡರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ಆ ಬೋರ್ಡನ್ನ ಸದಸ್ಯತ್ವವನ್ನು ಪಡ್ಕೊಳ್ಬೋದು.
ಲಾರಿ, ಟ್ರಕ್ಕು.
ಆ ಬೋರ್ಡ್ನಿಂದ ಇವು ಮೊದಲಿಗೆ ಅವರಿಗೆ ಒಂದು ಮಕ್ಕಳಿಗೆ ಸ್ಕಾಲರ್ಶಿಪ್ಪಿನ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಅದಾದ ಮೇಲೆ ಅವರಿಗೆ ಅಂಗನ್ಯೂನತೆ ಆದಾಗ ಒಂದಿಷ್ಟು ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು, ರಿಟೈರ್ಡ್ ಆದಾಗ ಮಿನಿಮಮ್ ಪೆನ್ಷನ್ ಕೊಡ್ತಕ್ಕಂಥದ್ದು, ಈ ರೀತಿ ಯೋಜನೆಗಳನ್ನು ಮಾಡ್ತಾ ಇದೆ. ಅದನ್ನು ಬೋರ್ಡ್ ಚೆನ್ನಾಗಿ ಆಗಬೇಕು. ಸರ್ಕಾರ ಕೇವಲ ಅವರಿಗೆ ಬೋರ್ಡನ್ನು ನೇಮಕ ಮಾತ್ರ ಮಾಡಬಾರ್ದು, ಬೋರ್ಡಿನ ಜೊತೆಗೆ ಅದಕ್ಕೆ ರೇ ರೆಗ್ಯುಲರ್ ರೆವಿನ್ಯೂ ಬರೋ ರೀತಿಯ ಒಳಗೆ ಸೆಸ್ಸನ್ನು ಕಲೆಕ್ಟ್ ಮಾಡಿ ಅದನ್ನು ಕೂಡ ಯೋಚನೆ ಮಾಡಿದೆ. ಸೆಸ್ಸನ್ನು ಕಲೆಕ್ಟ್ ಮಾಡಿ ಸರ್ಕಾರವು ಕೂಡ ಸ್ವಲ್ಪ ಅನುದಾನವನ್ನು ಕೊಟ್ಟು ಆ ಬೋರ್ಡನ್ನು ಚೆನ್ನಾಗಿ ಮಾಡಿ ಆ ಒಂದು ವಲಯದ ನೌಕರರಿಗೆ ಬೇಕಾಗಿರ್ತಕ್ಕಂಥ ಈ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಗಳನ್ನು, ಸ್ಕಾಲರ್ಶಿಪ್ಗಳನ್ನು ಜಾರಿಗೆ ಮಾಡಿ ಆ ಆ ಒಂದು ಕಾರ್ಮಿಕರ ಅಭಿವೃದ್ಧಿಗೆ ಆ ಬೋರ್ಡನ್ನು ಸಹಾಯ ಆಗೋ ರೀತಿಯೊಳಗೆ ಮಾಡಬೇಕು. ಇದು ಕೆಲಸ. ಈ ರೀತಿ ಎಲ್ಲ ವಲಯಕ್ಕೂ ಬೋರ್ಡನ್ನು ಆಗಿಲ್ಲ. ಈಗ ಮೋಟಾರ್ ಚಾಲ ಉದ್ಯಮದಕ್ಕೆ ಬೋರ್ಡ್ ಆಗಿದೆ ಈ ಸರ್ಕಾರದಲ್ಲಿ. ಅದೇ ರೀತಿ ಬೀದಿ ಬದಿ ಇರ್ತಕ್ಕಂಥ ಮಾರಾಟಗಾರರಿಗೆ, ಅದು ಬೀದಿ ಬದಿ ಮಾರಾಟ ಮಾಡೋರಿಗೆ ಈ ನಗರಾಡಳಿತ ಪ್ರದೇಶ ವ್ಯವಸ್ಥೆ ಮಾಡಬೇಕು ಅಂತಾಗಿದೆ. ಜಾಗ ವ್ಯವಸ್ಥೆ ಮಾಡಿಕೊಡುತ್ತೆ, ಆ ಥರದ್ದು ಕಾನೂನು ಮಾಡಿದ್ದಾರೆ. ಆದರೆ ಅವರ ಸೌಲಭ್ಯವನ್ನು ಯೋಚನೆ ಮಾಡಲಿಕ್ಕೆ ನಗರಾಡಳಿತಗಳು ಯೋಚನೆ ಮಾಡ್ತಾ ಇಲ್ಲ. ನಗರಾಡಳಿತದಲ್ಲಿ ನಗ ನಗರಸಭೆ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಅಲ್ಲಿ ಆ ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಒಂದು ಕಮಿಟಿಯನ್ನು ಮಾಡಬೇಕು, ಅವರ ಯೋಗಕ್ಷೇಮವನ್ನು ನೋಡಬೇಕು, ಅವರಿಗೆ ಸರಿಯಾಗಿರ್ತಕ್ಕಂಥ ಜಾಗವನ್ನು ಮಾಡಿಕೊಡಬೇಕು, ಅಲ್ಲಿ ಸ್ವಚ್ಛತೆಯ ಇದು ಮಾಡಬೇಕು, ಎಲ್ಲವನ್ನೂ ಕೂಡ ಬೀದಿ ಬದಿ.
ಈ ನಿಟ್ಟಿನ ಸಂಘಟನೆ ಯಾವ ರೀತಿ ಕೆಲಸ ಮಾಡುತ್ತೆ ಈ ನಿಟ್ಟಿನಲ್ಲಿ?
ಅದಕ್ಕೆ ಆ ಎಲ್ಲ ಅಸಂಘಟಿತರ ನಡುವೆ ಬಿ ಎಮ್ ಎಸ್ ಒಂದು ಕಾರ್ಮಿಕ ಸಂಘಟನೆಯಾಗಿ ಅವರೆಲ್ಲರನ್ನೂ ಕೂಡ ಒಟ್ಟುಗೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಒಟ್ಟುಗೂಡಿಸಿ ಅವರಿಗೆ ಬೀದಿ ಬದಿ ವ್ಯಾಪಾರಿಗಳಿಗಿರ್ಬೋದು.
ಈ ಬೀದರ್ನಲ್ಲಿ ಯಾರಿಗೆ ಮ- ಈಗ ಯಾ- ಪ್ರಮುಖರು ಯಾರು, ಎಲ್ಲಿ ಭೇಟಿಯಾಗಬೇಕು ಈಗ ಬಿ ಎಮ್ ಎಸ್?
ಈಗ ಬೀದರ್ನಲ್ಲಿ ಇವತ್ತು ಗಣಪತಿ ಸಕ್ಕರಪ್ಪ ಅಂತೇಳಿ ಜಿಲ್ಲಾ ಕಾರ್ಯದರ್ಶಿ ಇದ್ದಾರೆ, ಅವ್ರನ್ನ ಭೇಟಿ ಮಾಡಿದ್ದೆ.
ಹ್ಞೂ
ಅದು ಆ ರೀತಿ ಎಲ್ಲ ಕೆಲಸವನ್ನು ಮಾಡ್ತಿದ್ದಾರೆ, ಅವ್ರನ್ನ ಭೇಟಿ ಮಾಡ್ಬೋದು.
ಹ್ಞೂ
ಒಟ್ಟಾರೆಯಾಗಿ ಈ ಥರ ಅಸಂಘಟಿತ ವಲಯದ ಕಾರ್ಮಿಕರ ನಡುವೆ ಯಥೇಚ್ಛವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಭಾರತೀಯ ಮಜ್ದೂರ್ ಸಂಘ ಇವತ್ತು ದೇಶದ ಎಪ್ಪತ್ತು ವರ್ಷ ಆಚರಣೆ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಈ ಒಂದು ವಿಚಾರ ತಿಳಿಸಬೇಕು. ಆದರೆ ಅಸಂಘಟಿತ ವಲಯದ ಸುಮಾರು ಕಾರ್ಮಿಕ ಸಂಘಟನೆಯ ಸದಸ್ಯರಾಗಿಲ್ಲ ಸದಾ ಎಲ್ಲರೂ ಕೂಡ ಅವರಿಗೆ ಈ ಥರ ಅರಿವೇ ಇಲ್ಲ.
ಒಂಬತ್ತೈದು ಪ್ರತಿಶತ. ಹ್ಞೂ ಹ್ಞೂ
ಆ ಕಾರಣಕ್ಕೆ ಈ ಸಂಪರ್ಕ ಅಭಿಯಾನವನ್ನು ಈ ರೀತಿ ಎಲ್ಲ ಕಾರ್ಮಿಕರ ನಡುವೆ ಕರ್ನಾಟಕ
ಈ ಮೆಡಿಕಲ್ ಅಂಗಡಿ ಶಾಪ್ ಇದೆ, ಅಲ್ಲಿ ಯಾರೀಗ ಮಾಡ್ತಾ ಇಲ್ಲ ಕಾರ್ಮಿಕರಂದರೆ ಯಾವ ಅಧಿಕಾರಿ ಹೋಗಿ ಇಲ್ಲಿ ಕೇಳಬೇಕದು?
ಯಾರೂ ಮಾಡ್ತಾ ಇಲ್ಲ. ಅದಕ್ಕೆ ಈ ಎಲ್ಲರೂ ಕೂಡ ಇವತ್ತೇನಾಗಿದೆ ಅಂತಂದರೆ, ಈ ಸಣ್ಣ ಸಣ್ಣ ಉದ್ದಿಮೆಗಳು, ಯಾವುದೇ ಒಂದು ಅಂಗಡಿ ಇರ್ಬೋದು, ಯಾವುದೇ ಮೆಡಿಕಲ್ ಶಾಪ್ ಇರ್ಬೋದು, ಪೆಟ್ರೋಲ್ ಬಂಕ್ ಇರ್ಬೋದು, ಟೆಕ್ಸ್ಟೈಲ್ ಅಂಗಡಿ ಇರ್ಬೋದು, ಎಲ್ಲಿ ಹತ್ತು ಜನಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಾರೆ ಅಲ್ಲಿ ಇಲ್ಲಿನ ಕಾರ್ಮಿಕ ನಿರೀಕ್ಷಕರು, ಲೇಬರ್ ಇನ್ಸ್ಪೆಕ್ಟರ್ ಅವರು ಹೋಗಿ ಪರಿಶೀಲನೆ ಮಾಡಬೇಕು ಎಷ್ಟು ಜನ ಕೆಲಸ ಮಾಡ್ತಾರೆ ಅಂತೇಳಿ. ಅದನ್ನು ಅದು ಅವರು ಕಾರ್ಮಿಕರ ಒಂದು ರಿಜಿಸ್ಟರ್ನ ಮೇಂಟೈನ್ ಮಾಡಬೇಕು. ಇದು ಯಾವುದನ್ನು ಕೂಡ ಇವತ್ತು ಕಾರ್ಮಿಕ ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಾ ಇರೋ ಕಾರಣಕ್ಕೋಸ್ಕರವಾಗಿ ಈ ರೀತಿಯ ಸಣ್ಣ ಸಣ್ಣ ಉದ್ಯಮದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರು ಬಲಿಪಶುಗಳಾಗ್ತಿದ್ದಾರೆ. ಈ ಕಾರ್ಮಿಕ ಇಲಾಖೆ ನಿಷ್ಕ್ರಿಯ ಆಗಿರೋ ಕಾರಣಕ್ಕೋಸ್ಕರವಾಗಿ, ಅದರಲ್ಲಾಗಿರ್ತಕ್ಕಂಥ ಭ್ರಷ್ಟಾಚಾರಕ್ಕೋಸ್ಕರವಾಗಿ, ವಿಶೇಷವಾಗಿ ಆ ಕಾರ್ಮಿಕ ಇಲಾಖೆಯ ಕಾರ್ಮಿಕ ನಿರೀಕ್ಷಕರು ಏನಿದ್ದಾರೆ ಅವರು ಸರಿಯಾಗಿರ್ತಕ್ಕಂಥ ವೇಕೆನ್ಸಿನ ಸರ್ಕಾರ ಫಿಲಪ್ ಮಾಡ್ತಾ ಇಲ್ಲ.
ಈ ಕನಿಷ್ಠ ಹತ್ತು ಜನ ಇರಬೇಕು ಅಂತ ಹೇಳ್ತಾ ಇದ್ರಿ ಅಸಂಘಟಿತ ವಲಯದಲ್ಲಿ.
ಹೌದು,
ಈಗ ಆಟೋ ಚಾಲಕ ಒಬ್ಬನೇ ಇರ್ತಾನೆ, ಅವನಿಗೆ ಹೇಗೆ?
ಅದು ಅಸಂಘಟಿತ ವಲಯ ಬರುತ್ತೆ. ಅದಕ್ಕೆ ಅವನು ನೇರವಾಗಿ ಕಾರ್ಮಿಕ ಇಲಾಖೆಗೆ ಹೋಗಿ ಅವನು ರಿಜಿಸ್ಟರ್ ಆಗಬೇಕು.
ಹಾಂ
ಅವನಿಗೆ ಯಾವುದೇ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಇಲ್ಲ.
ಹಾಂ
ಏನು ಸರ್, ಕಾಯ್ದೆ ಪ್ರಕಾರ E S I P F ನ ಬೆನಿಫಿಟ್ ಬೇಕು ಅಂತಂದರೆ ಹತ್ತು ಜನಕ್ಕಿಂತ ಹೆಚ್ಚು ಜನ ಇರ್ತಕ್ಕಂಥ ಉದ್ಯಮದಲ್ಲಿ ಮಾತ್ರ ಇದ್ರೆ ಮಾತ್ರ ಅದು ಅವನಿಗೆ ಫೆಸಿಲಿಟಿ ಸಿಗತ್ತೆ.
ಅವನಿಗಿಲ್ಲ. ಹಾಂ ಹಾಂ ಇಲ್ಲರಿ ಇಲ್ಲ.
ಅವಾಗ ಇಲ್ಲಿ ಸಿಗಲ್ಲ.
ಹಾಂ
ಅದು ಈಗ ಹೊಸ ಕಾಯ್ದೆ ಪ್ರಕಾರ ಅದನ್ನು ಜಾರಿಗೊಳಿಸಬೇಕು ಅಂತೇಳಿ ಬಿ ಎಮ್ ಎಸ್ ಆಗ್ರಹಪಡಿಸಿದೆ. ಈಗ ಹೊಸ ಲೇಬರ್ ಕೋಡ್ ಏನು ಪಾರ್ಲಿಮೆಂಟಲ್ಲಿ ಪಾಸಾಗಿದೆ, ಅದನ್ನು ಎಲ್ಲ ರಾಜ್ಯ ಸರ್ಕಾರಗಳು ರೂಲ್ಸನ್ನು ಫ್ರೇಮ್ ಮಾಡಿ ಇಂಪ್ಲಿಮೆಂಟೇಷನ್ ಮಾಡಿದ್ದೇ ಆದರೆ ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರಿಗೂ, ಅದರಲ್ಲಿ ಆಟೋ ಚಾಲಕರು ಇರ್ಬೋದು, ಬೀದಿ ಬದಿ ವ್ಯಾಪಾರಿ ಇರ್ಬೋದು, ಅವರೆಲ್ಲರಿಗೂ ಕೂಡ
ಹ್ಞೂ ಕರ್ನಾಟಕದಲ್ಲಿ ಎಷ್ಟು ಕೋಟಿ ಈಗ ಬಜೆಟ್ ಬೇಕಾಗಬಹುದು, ದೇಶದಲ್ಲಿ ಎಷ್ಟು ಕೋಟಿ ಬಜೆಟ್ ಬೇಕಾಗಬಹುದು ಈಗ ಅಂದಾಜು
ಆ ರೀತಿಯ ಲೆಕ್ಕಾಚಾರವನ್ನು ಸರ್ಕಾರ ಮಾಡಬೇಕು.
ಮಾಡಬೇಕು?
ಅದು ಎಷ್ಟು ಎಷ್ಟು ಜನ ನೋಂದಣಿ ಆಗ್ತಾರೆ.
ಈಗೆಲ್ಲ ತಾವು ಎಷ್ಟು ಎಷ್ಟು ಜಿಲ್ಲೆಗಳ ತಾವು ಪ್ರವಾಸ ಕೈಗೊಂಡಿದ್ದೀರಿ ಇಲ್ಲಿವರೆಗೆ?
ಈಗ ನನ್ನ ಈ ಸಂಪರ್ಕ ಅಭಿಯಾನದ ದೃಷ್ಟಿಯಿಂದ ರಾಜ್ಯದ ಸುಮಾರು ಹದಿನೈದು ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ, ಮುಗಿಸಿದೆ.
ಜಿಲ್ಲೆಗಳ ಪ್ರವಾಸ ಮುಗಿಸಿದ್ದೀರಿ. ಇವತ್ತು ಬೀದರ್ ಮಾಡಿದಿರಿ ಗೊತ್ತು, ನಾಳೆ ಗುಲ್ಬರ್ಗದಿಂದ ಮತ್ತೆ
ಇವತ್ತು ಬೀದರ್, ನಾಳೆ ಗುಲ್ಬರ್ಗ ಹೋಗ್ತಾ ಇದ್ದೀನಿ, ನಾಳೆ ಗುಲ್ಬರ್ಗ ಗುಲ್ಬರ್ಗ ಇದೆ. ನಂತರ ಮುಂದಿನ ವಾರದಲ್ಲಿ ಬೇರೆ ಬಿಜಾಪುರ, ಹುಬ್ಬಳ್ಳಿ, ಧಾರವಾಡ ಇದೆ.
ಬಿಜಾಪುರ ಮುಗಿಸ್ಕೊಂಡು.
ಅದೇ ರೀತಿ ನಮ್ಮ ರಾಜ್ಯ ಅಧ್ಯಕ್ಷರು ಅವರೆಲ್ಲ ಮೈಸೂರು, ಮಂಡ್ಯ ಈ ಥರ ರಾಜ್ಯಾಧ್ಯಕ್ಷ ಎನ್ ಕೆ ಪ್ರಕಾಶ್ ಅವರು ಇದು ಮಾಡ್ತಿದ್ದಾರೆ.
ಯಾರು ರಾಜ್ಯಾಧ್ಯಕ್ಷರು? ಪ್ರಕಾಶ್ ಅವರು. ಅಂದರೆ ಮೂವತ್ತು ಡಿಸೆಂಬರ್ ಮೂವತ್ತೊಂದು ಡಿಸೆಂಬರ್ವರೆಗೆ ನಡೀತಾ ಇರ್ತದೆ ಅಭಿಯಾನ, ಅಭಿಯಾನ ನಡೀತಾ ಇರ್ತದೆ.
ಮೂ ಒಳಗಡೆ ಈ ಮೂವತ್ತೊಂದು ಡಿಸೆಂಬರ್ವರೆಗೂ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಈ ಸಂಪರ್ಕ ಅಭಿಯಾನ ಆಗತ್ತೆ.
ಅಲ್ಲಿ ಹೋಗಿ
ರಾಜ್ಯದ ಸುಮಾರು ಒಂದು ಇಪ್ಪತ್ತು ಲಕ್ಷ ಕಾರ್ಮಿಕರನ್ನು, ಸಾರ್ವಜನಿಕರನ್ನ ಭೇಟಿ ಮಾಡಬೇಕು ಅಂತಕ್ಕಂಥ ಯೋಜನೆ ನಮ್ಮದಿದೆ ಈ ಸಂದರ್ಭದಲ್ಲಿ.
ಹ್ಞೂ ಓಕೆ, ತಮ್ಮ ಹೆಸರು,
ಎಚ್ ಎಲ್ ವಿಶ್ವನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಭಾರತೀಯ ಮಜ್ದೂರ್ ಸಂಘ.
ತಮ್ಮ mobile number?
Nine double four eight six six five eight one three. ಹಾಂ, ರೆಡಿ.
ಎಲ್ಲಿ ಕಂಗ್ರಾಚುಲೇಷನ್ ಅಡ್ವಾನ್ಸ್.
Karnataka win! Karnataka win!
Bidar ನಗರದ ಬೀದರ್ ಜಿಲ್ಲಾ ಕೇಂದ್ರ ನೆಹರು ಸ್ಟೇಡಿಯಂ ಜಿಲ್ಲಾ ರಂಗಮಂದಿರ ರಸ್ತೆ ಕನ್ನಡಾಂಬೆ ರೋಟರಿ ಸರ್ಕಲ್ ಬಳಿ ಇರುವ ಅಮೂಲ್ಯ ಸ್ಪೋರ್ಟ್ಸ್ ಹಬ್ನಲ್ಲಿ ವಿಶೇಷವಾಗಿ ಕ್ರೀಡೆಗೆ ಸಂಬಂಧಪಟ್ಟಂತಹ cricket bat balls, hockey bat balls, indoor ಸ್ಟೇಡಿಯಂನ ಎಲ್ಲ ಸಾಮಗ್ರಿಗಳು, table tennis, football, throwball, volleyball, ಹೀಗೆ ಕ್ರೀಡೆಗಳ ವಿವಿಧ ಸಾಮಗ್ರಿಗಳು ಸೂಕ್ತ ಬೆಲೆಗೆ ಸಿಗುತ್ತವೆ. ದಯಮಾಡಿ ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಮಾಲೀಕರು ಬಸವರಾಜ್ ಬಂಬುಳಿಗೆ. ಬೀದರ ನಗರದ ಬೀದರ್ ಜಿಲ್ಲಾ ಕೇಂದ್ರ ನೆಹರು ಸ್ಟೇಡಿಯಂ, ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಜಿಲ್ಲಾ ರಂಗಮಂದಿರ ರಸ್ತೆ, ರೋಟರಿ ಕನ್ನಡಾಂಬೆ ಸರ್ಕಲ್ ಬಳಿ ಇರುವ ಅಮೂಲ್ಯ ಸ್ಪೋರ್ಟ್ಸ್ ಹಬ್.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.